ಹೇಳಿದ ಮಾತ ಕೇಳೋದಿಲ್ಲ, ವಲ್ಲೇನ ಅಂತಾಳ. ಏನ ಮಗಳನ ಕೊಟ್ಟಿ ಅಕ್ಕ ತೆಗಿತಾಳು ಜಗಳ. ಎಂತ ಮಗಳನ ಕೊಟ್ಟಿ ಅಕ್ಕ ಮಾಡ್ಯಾಳು ಮಳ್ಳ. ನಾನೇ ನೋಡಿ ಮಾಡೇನು ಪಾಸ, ಎಂಗೇಜ್ಮೆಂಟ್ ಮಾಡ್ಯಾರು ಬಿರ್ಸ. ನಾನೇ ನೋಡಿ ಮಾಡೇನು ಪಾಸ, ಎಂಗೇಜ್ಮೆಂಟ್ ಮಾಡ್ಯಾರು ಬಿರ್ಸ. ಮದುವೆ ಮಾಡಿ ಒಚ್ಚರು ಸಾಲ, ಮದುವೆ ಮಾಡಿ ಒಚ್ಚರು ಸಾಲ, ಎಲ್ಲರೂ ಕೂಡಿ ಹಿಡಿಸರ ಬಳ್ಳ. ಏನ ಮಗಳ ಅಕ್ಕ ಏನ ಮಗಳ ಕೊಟ್ಟಿಯವ್ವ ತೆಗಿತಾಳು ಜಗಳ. ಎಂತ ಮಗಳನ್ನ ಕೊಟ್ಟಿ ಅಕ್ಕ ಮಾಡ್ಯಾರು ಮಳ್ಳ. ಮೊಬೈಲ್ ಕೊಡಿಸಿದಿ ಹೊಸ ಪೀಸ, ಸ್ಕ್ರೀನ್ ಟಚ್ ಬಾರಿ ನೈಸ. ಮೊಬೈಲ್ ಕೊಡಿಸಿದಿ ಹೊಸ ಪೀಸ, ಸ್ಕ್ರೀನ್ ಟಚ್ ಬಾರಿ ನೈಸ. ಮಾಡ್ತಾಳ ವಿಡಿಯೋ ಕಾಲ, ಮಾಡ್ತಾಳ ವಿಡಿಯೋ ಕಾಲ, ಕುಂಬಿ ಹತ್ತಿ ಕುಣಿಯತಾಳ. ಏನ ಮಗಳ ಅಕ್ಕ ಏನ ಮಗಳ ಕೊಟ್ಟಿಯವ್ವ ತೆಗಿತಾಳು ಜಗಳ. ಎಂತ ಮಗಳನ್ನ ಕೊಟ್ಟಿ ಅಕ್ಕ ಮಾಡ್ಯಾಳು ಮಳ್ಳ. ಊಟಕ್ಕೆ ಬೇಕೋ ಮಟನ್ ರೈಸ, ತಿನ್ಲಕ್ ಬೇಕೋ ಚಿಕನ್ ಪೀಸ. ಊಟಕ್ಕೆ ಬೇಕೋ ಮಟನ್ ರೈಸ, ತಿನ್ಲಕ್ ಬೇಕೋ ಚಿಕನ್ ಪೀಸ. ಎಂಟರ ತಾನ ಹೇಳೋದಿಲ್ಲ, ಎಂಟರ ತಾನ ಹೇಳೋದಿಲ್ಲ, ಕೌದಿ ಹೊಚ್ಕೊಂಡ ಮಲಗತಾಳ. ಏನ ಮಗಳ ಅಕ್ಕ ಏನ ಮಗಳನ್ನ ಕೊಟ್ಟಿಯವ್ವ ತೆಗಿತಾಳು ಜಗಳ. ಎಂತ ಮಗಳನ್ನ ಕೊಟ್ಟಿ ಅಕ್ಕ ಮಾಡ್ಯಾಳು ಮಳ್ಳ. ಅಡಿಗೆ ಮಾಡ್ತಾಳ ಹಚ್ಚಿ ಗ್ಯಾಸ, ಮುದುಕಿಗೆ ಹಚ್ಚಾಳ ಮುಸುರಿ ಕಾಸ. ಅಡಿಗೆ ಮಾಡ್ತಾಳ ಹಚ್ಚಿ ಗ್ಯಾಸ, ಮುದುಕಿಗೆ ಹಚ್ಚಾಳ ಮುಸುರಿ ಕಾಸ.
ದಾನ ಕಾರ ನೋಡೋದಿಲ್ಲ, ದಾನ ಕಾರ ನೋಡೋದಿಲ್ಲ, ಹಾಲ ಹೈನ ಬೇಡತಾಳ. ಏನ ಮಗಳ ಅಕ್ಕ ಏನ ಮಗಳ ಕೊಟ್ಟಿ ಅವ್ವ ತೆಗಿತಾಳು ಜಗಳ. ಎಂತ ಮಗಳನ್ನ ಕೊಟ್ಟಿ ಅಕ್ಕ ಮಾಡ್ಯಾಳು ಮಳ್ಳ. ಮಾಡೋದಿಲ್ಲ ಮಣಿಯನ ಕೆಲಸ, ಕುಂಡ್ರತಾಳ ಹಾಕಿ ಹೊರಸ. ಮಾಡೋದಿಲ್ಲ ಮಣಿಯನ ಕೆಲಸ, ಕುಂಡ್ರತಾಳ ಹಾಕಿ ಹೊರಸ. ಅತ್ತಿ ಮಾವಗ ಅಂಜೋದಿಲ್ಲ, ಅತ್ತಿ ಮಾವಗ ಅಂಜೋದಿಲ್ಲ, ಹೊಂಡ ತಂದಿ ನಂತಾಳ. ಏನ ಮಗಳ ಅಕ್ಕ ಏನ ಮಗಳ ಕೊಟ್ಟಿ ಅವ್ವ ತೆಗಿತಾಳು ಜಗಳ. ಎಂತ ಮಗಳನ್ನ ಕೊಟ್ಟಿ ಅಕ್ಕ ಮಾಡ್ಯಾಳು ಮಳ್ಳ. ಬೆಳಗಲಿ ಊರ ಐತಿ ಪಾಸ, ಲಕ್ಕವನ ಗುಡಿ ಮ್ಯಾಲ ನೋಡ ಕಳಸ. ಬೆಳಗಲಿ ಊರ ಐತಿ ಪಾಸ, ಲಕ್ಕವನ ಗುಡಿ ಮ್ಯಾಲ ನೋಡ ಕಳಸ. ಸಿಂದಿಗೆ ಭೂತಾಳಿ ಬರಾದ ಕ್ಯಾಲಿ, ಸಿಂದಿಗೆ ಭೂತಾಳಿ ಬರಾದ ಕ್ಯಾಲಿ, ಕೃಷ್ಣ ಹಾಡಿದ ಹುರಿದಂಗ ಎಳ್ಳ. ಏನ ಮಗಳ ಯಕ್ಕ ಏನ ಮಗಳ ಕೊಟ್ಟಿ ಅವ್ವ ತೆಗಿತಾಳು ಜಗಳ. ಎಂತ ಮಗಳನ್ನ ಕೊಟ್ಟಿ ಅಕ್ಕ ಮಾಡ್ಯಾಳು ಮಳ್ಳ.